ನಾನು ಹೇಳಿದಾಗ ಬರೀ ಪಾದ ಪೂಜೆಗಾದರೆ ಬರ್ತೀನಿ ಅಂದರೆ ನನ್ನ ಜೊತೆಗೆ ಅಡ್ಜಸ್ಟ್ ಆಗಿಬಿಟ್ರು. ಆಯ್ತು ಬುದ್ಧಿ, ನೀವು ಶಿವಪೂಜೆಗೆ ನಾವು ಯಾರಾದರೂ ಶಾಸ್ತ್ರಿಗಳನ್ನ ಕರೆದು ಮಾಡಿಸ್ತೀವಿ, ನಿಮ್ಮ ಪಾದ ಪೂಜೆಗೆ ಬಂದರೆ ಸಾಕು ಅಂತ ನಮ್ಮ ಜೊತೆಗೆ ಎಷ್ಟು ಅಡ್ಜಸ್ಟ್ ಆಗಿದ್ದಾರೆ. ಹಾಂ, ಇಷ್ಟಿಲ್ಲಿ ಜನ ನಮ್ಗೆ ಅಡ್ಜಸ್ಟ್ ಆಗ್ತಾ ಆಗ್ತಾ ನಾವು ಹೇಗಿದ್ದೀವಿ ನಮ್ಮನ್ನು ಒಪ್ಕೊಂಡು ಹೇಗಿದ್ದಾರೆ ಬುದ್ಧಿಯವ್ರ ಜೊತೆಗೆ ಅಡ್ಜಸ್ಟ್ ಆಗಿ ಬುದ್ಧಿಯವ್ರ ಪ್ರೀತಿಸಿ. ಇನ್ನೊಂದು ಭಾಳ ಹೇಳಬೇಕು ಅಂದರೆ, ಸಿದ್ಧಗಂಗೆ ಸ್ವಾಮಿಗಳಿಗೆ ಎಷ್ಟು ಗೌರವ ಕೊಟ್ಕೊಂಬಂದ್ರು ನಾ ಹಿರೇಮಠಕ್ಕೂ ಅಷ್ಟೇ ಗೌರವ. ಸಿದ್ಧಗಂಗೆ ಸ್ವಾಮಿಗಳು ಒಂದ್ಸಲ ನಮ್ಮ ಇವರು ಹೇಳ್ತಿದ್ರು, ಬಸವ ನಮ್ಮ ಓಹಿಲೇಶ್ವರ ಹೇಳ್ತಾರೆ, ಬುದ್ಧಿ ತುಂಬಿದ ಸಭೆಯಲ್ಲೇ ಸಿದ್ಧಗಂಗೆ ಸ್ವಾಮಿಗಳು ಹೇಳಿದರು ಗುಬ್ಬಿವೀರಣ್ಣ ಕಲಾಕ್ಷೇತ್ರದಲ್ಲಿ, ಹಿರೇಮಠದ ಸ್ವಾಮಿಗಳು ಬಂದ ಮೇಲೆ ನಾನು ಸ್ವಲ್ಪ ಹಗುರಾಗಿದ್ದೀನಿ, ನನಗೆ ಸ್ವಲ್ಪ ಭಾರ ಕಡಿಮೆ ಆಗಿದೆ ಅನ್ನುವಂಥ ಮಾತನ್ನು ಸಿದ್ಧಗಂಗೆ ದೊಡ್ಡವರು ಆ ಮಾತನ್ನು ಹೇಳಿದರು. ಅಷ್ಟು ನಮ್ಮನ್ನು ಅವರು ಪ್ರೀತಿಸ್ತಾ ಇದ್ರು. ನಾನು ಅಮೇರಿಕಕ್ಕೆ ಹೋಗಬೇಕಾದಾಗ ಭೇಟಿ ಆಗ್ತಿದ್ದೆ, ನಾವು ಮಾತುಗಳು ಮಾತಾಡ್ತಿದ್ರೆ ಕೂತ್ಕೊಂಡು ಕೇಳೋರು. ಅಂಥ ಪ್ರೀತಿ ವಿಶ್ವಾಸವನ್ನು ಸಿದ್ಧಗಂಗೆ ಮಠ ಕೂಡ ನಮಗೆ ತೋರಿಸಿದೆ. ಇಡೀ ನಾಡಿನಾದ್ಯಂತ ಎಲ್ಲ ಮಠಗಳಿಗೂ, ಸಾಮಾನ್ಯವಾಗಿ ಎಲ್ಲ ಪ್ರತಿಷ್ಠಿತ ಮಠಗಳು ಕೂಡ ಸ್ವಾಮೀಜಿಯವ್ರನ್ನ ಕರೆದು ಉಪನ್ಯಾಸ, ಆಶೀರ್ವಚನ, ಅದೇನು ಬರೀ ವೀರಶೈವ ಲಿಂಗಾಯತ ಅಂತಲ್ಲ, ಎಲ್ಲ ವಿಪ್ರ ಮಠಗಳಿಗೂ ಹೋಗಿವಿ, ಎಲ್ಲ ಮಠಗಳಿಗೂ, ಅದ್ವೈತ, ಆರೂಢ ಎಲ್ಲ ಮಠಗಳಿಗೂ ಕೂಡ ನಾವು ಹೋಗಿ ಬಂದಿದ್ದೀವಿ. ಸೊ ಹೀಗಾಗಿ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನಡ್ಕೊಂಡ್ಬಂದಿದೆ. ಸೊ ಈ ಒಂದು ವ್ಯವಸ್ಥೆ ನಿಮ್ಮ ಕಣ್ಣು ಮುಂದಿದೆ, ಇದೇನೋ ಅತಿರೇಕಲ್ಲ, ಬುದ್ಧಿಯವರು ಹೆಂಗೆ ಮಾಡಿದ್ದಾರೆ ಅನ್ನೋದು ನಿಮ್ಮ ಕಣ್ಣು ಮುಂದಿದೆ. ಇವಾಗ ನೋಡಿ, ಇವಾಗ ಪೂರ್ತಿ ಮಠ ನಂಗೆ ಕಾಣಿಸುತ್ತೆ ತಾನೇ ಇದು ಬಣ್ಣ, ಬರೀ ಸ್ವಾಮಿಗಳಷ್ಟೇ ಕಾವಿ ಹಾಕಿಲ್ಲ, ಮಠನೂ ಕಾವಿ ಹಾಕಿದೆ ಇವಾಗ. ಸೊ ಆ ರೀತಿಯಾಗಿದೆ. ಎಲ್ಲರೂ ಕೂಡ ನೀವು ಹಿರೇಮಠವನ್ನು ಪ್ರೀತಿಸಿ ಬೆಳೆಸಿದ್ದೀರಾ, ಭಾಳ ಸಂತೋಷ. ಹಿರೇಮಠವನ್ನು ಇಷ್ಟೆಲ್ಲ ಚೆನ್ನಾಗಿ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ, ಅದನ್ನು ಹಿರೇಮಠ ನಿಮಗೆ ಕೊಡ್ತಾ ಇದ್ದೀವಿ ಭಕ್ತರಿಗೆ. ಇದು ಲೋಕಾರ್ಪಣ, ಭಕ್ತಾರ್ಪಣ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಾದಾಗ, ಆಯ್ಕೆ ಮಾಡಬೇಕಾದಾಗ, ಬೇರೆಯವ್ರನ್ನ ಕರ್ಕೊಂಬರ್ಬೇಕಾದಾಗ ಅದೆಲ್ಲವನ್ನು ನಿಮ್ಮ ಗಮನಕ್ಕೆ ತಂದು ಇಲ್ಲೊಬ್ಬ ಯೋಗ್ಯ ಉತ್ತರಾಧಿಕಾರಿನ ಒಬ್ಬ ಒಳ್ಳೆಯ ಒತ್ತುವನ್ನು ನಾವು ಇಲ್ಲಿ ಮಾಡಿದೀವಿ ಅಂದರೆ ಪರಂಪರೆ ಉಳ್ಕೊಂಡು ಹೋಗ್ಬಿಡ್ತದೆ. ಇಲ್ಲದಿದ್ದರೆ ಬರೀ ಕಟ್ಟಡ ಇತ್ತು ಅಂದರೆ ಮತ್ತೆ ಯಾವುದ್ಯಾವುದಕ್ಕೂ ಉಪಯೋಗ ಆಗಿ ಹೋಗ್ಬಿಡುತ್ತೆ. ಅದಕ್ಕೊಬ್ಬ ಯೋಗ್ಯ ಒಬ್ಬ ಅಧಿಕಾರಿ ಬಂದರೆ ಮತ್ತೆ ಈ ಮಠದ ಪರಂಪರೆ ಉಳ್ಕೊಂಡು ಹೋಗ್ತದೆ. ಇಲ್ಲದಿದ್ದರೆ ಮತ್ತೆ ಅದೇ ಸ್ಥಿತಿಗೆ ಬರ್ತದೆ. ಆ ನಿಟ್ಟಿನಲ್ಲಿ ಅದನ್ನು ಕೂಡ ನಾವು ಪ್ರಯತ್ನ ಮಾಡೋಣ ಅಂತ ತಿಳಿಸ್ತಾ, ಇನ್ನೊಮ್ಮೆ ನಾಳೆ ನಾನು ಇನ್ನೊಂದು ಕಾರ್ಯಕ್ರಮದಲ್ಲಿ ಕೂಡ ಸಭೆ ಅಂತ ಮಾಡಿಲ್ಲ ಈ ಸಲ. ಯಾಕಂದರೆ ಸಭೆ ಅಂದರೆ ಇತ್ತೀಚೆಗೆ ಸಭಾ ಗಾಂಭೀರ್ಯನೇ ಇಲ್ಲ, ಎಲ್ಲರೂ ಅರ್ಜೆಂಟ್ನಾಗೆ ಬಂದಿರ್ತಾರೆ, ಎಲ್ಲರೂ 100 ಮೀಟರ್ ಸ್ಪೀಡ್ನಾಗೆ ಬಂದಿರ್ತಾರೆ. ಅದಕ್ಕೆ ಬರೋದು ಮಧ್ಯದಲ್ಲಿ ಎದ್ದು ಹೋಗೋದು ಆಭಾಸ ಆಗ್ತದೆ. ಅದಕ್ಕೆ ಅವ್ರವ್ರು ಬಂದ ತಕ್ಷಣ ಅವ್ರನ್ನ ಗೌರವಿಸಿ ಕಳಿಸ್ಕೊಡ್ತಾನೆ ಇರೋದು. ಅದು ಹೊಸ ಸಿಸ್ಟಮ್ ಇದು. ಈ ಹೊಸ ಸಿಸ್ಟಮ್ನನ್ನು ಹಿರೇಮಠ ಬರೀತಾ ಇದೆ. ಯಾಕಂದರೆ ಇತ್ತೀಚಿನ ಕಾರ್ಯಕ್ರಮಗಳನ್ನು ನಾನು ನೋಡ್ತೀನಲ್ಲ, ಏನೂ ಅರ್ಥ ಇರೋದಿಲ್ಲ. 1 ಗಂಟೆ ಮೇಲೆ ಯಾರೂ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಬರ್ತಾ ಇರಬೇಕು, ನಾಲ್ಕು ಮಾತಾಡ್ತಾ ಇರಬೇಕು, ಅವ್ರನ್ನ ಕಳಿಸ್ಕೊಡ್ತಾ ಇರಬೇಕು. ಈಗ ನಾನು ಮಾತಾಡೋರಿಗೆ ಕೂತ್ಕೊಳ್ಳಿ, ಆಶೀರ್ವಚನ ಆಗೋರು ಕೂತ್ಕೊಂಡ್ರೆ ಯಾರೂ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಹೊಸ ಸಿಸ್ಟಮು. ಹಿಂಗಾಗಿ ಭಾಳ ಜನ ಸ್ವಾಮಿಗಳು ನಾಳೆ ಬಂದು ಹೋಗ್ತಾರೆ. ಯಾಕಂದರೆ ಇದು ನಾವು ಫ್ಲೆಕ್ಸಿಬಿಲಿಟಿ ಇಟ್ಟಿರೋದ್ರಿಂದ, ಇಲ್ಲ ಕಾರ್ಯಕ್ರಮ ಮಾಡ್ತೀವಿ ನೀವು ಕೂಡಬೇಕು ಅಂತಂದರೆ ಪಾಪ ಅವರಿಗೆ ಏನೇನೋ ತಾಪತ್ರಯಗಳಿರ್ತವೆ. ಬರ್ತಾ ಇರಬೇಕು, ಈ ಸ್ಥಳಕ್ಕೆ ಶಕ್ತಿ ತುಂಬಬೇಕು, ಅಕ್ಷತೆ ಹಾಕಬೇಕು, ಆಶೀರ್ವಚನ ಮಾಡ್ತಾ ಇರಬೇಕು, ಹಿರೇಮಠದ ಗೌರವ ತಗೊಳ್ತಾ ಇರಬೇಕು, ಹೋಗ್ತಾ ಇರ್ಬೇಕು. ಈಗ ನಾವು ಮಾಡಿದೀವಲ್ಲ ಪ್ರಾಕ್ಟಿಕಲಿ, ನಿಮ್ಮಲ್ಲಿ ನೋಡಿದ್ರಲ್ಲ ನೀವು. ಹಾಂ, ಇದನ್ನೇ ನಾವು ನಾಳೆನೂ ಕೂಡ ಇದನ್ನೇ ಮಾಡ್ತೀವಿ. ಹಾಂ ಹಾಂ ವಿಷಯವರು ಮಾತಾಡ್ತಾರೆ. ನಾಳೆಗೆ ಇನ್ನೊಂದು ಮೌನ ತಪಸ್ವಿಗಳಂತ ಒಬ್ಬ ತಪಸ್ವಿಗಳು ನಾಳೆಗೆ ಅವರು ಕೂಡ 8:30ರಿಂದ 9ರೊಳಗೆ ಅವರು ಬಹಳ ತಪಸ್ಸುಗಳು, 80 ವರ್ಷ, ಭಾಳ ಶಿವಪೂಜಾ ಧುರಂಧರರು, ಶಿವಪೂಜಾ ನಿಷ್ಠರು, ತ್ರಿಕಾಲ ಪೂಜೆ.
ವರ್ಷಕ್ಕೊಂದೇ ದಿವಸ ಮಾತಾಡೋದು.
ವರ್ಷಕ್ಕೆ ಒಂದೇ ಸಲ ಮಾತಾಡ್ತಾರೆ, ಯುಗಾದಿಗೆ ಒಂದು ಸಲ ಮಾತಾಡ್ತಾರೆ. ನಾಳೆ ಅವರು ಕೂಡ ಈ ಕ್ಷೇತ್ರಕ್ಕೆ ಬಂದು ಆಶೀರ್ವಚನ ಮಾಡೋರಿದ್ದಾರೆ, ಅಕ್ಷತೆ ಹಾಕಿ ಈ ಸ್ಥಳಕ್ಕೆ ಆಶೀರ್ವಾದ ಮಾಡೋರಿದ್ದಾರೆ. ಸೊ ನಾಳೆನೂ ಕೂಡ ನೀವೆಲ್ಲರೂ ಕೂಡ ನಾಳೆನೇ ಆ್ಯಕ್ಚುಲಿ ಪ್ರತಿಷ್ಠಾಪನೆ ಆಗಿ ಇವತ್ತು ರಾತ್ರಿ ಎಲ್ಲರೂ ಕೂಡ ನೈಟ್ ರಾತ್ರಿ ಪ್ರತಿಷ್ಠಾಪನೆ ಆಗುತ್ತೆ. ಈಗೆಲ್ಲ ಶಯ್ಯಾದಿವಾಸಕ್ಕೆ, ಸ್ವಾಮಿ ಶಯ್ಯಾದಿವಾಸಕ್ಕೆ ಹೋಗಿದ್ದಾರೆ. ಒಂದು ಭಾಳ ಸಂತೋಷ, ಎಲ್ಲರೂ ಚೆನ್ನಾಗಿ ಮಾಡಿದರು. ಧಾನ್ಯಾದಿವಾಸ, ಶಯ್ಯಾದಿ, ಪುಷ್ಪಾದಿವಾಸ, ಇವತ್ತೆಲ್ಲ ಹಿರೇಮಠ ತುಂಬ ಘಮ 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 ಘಮ. ಸ್ವಾಮಿ ತುಂಬ ಖುಷಿಯಾಗಿದ್ದಾನೆ. ಆಮೇಲೆ ಇನ್ನೂ ಆ ಹಳೆ ಲಿಂಗು ಏನು ಮಾಡಿದ್ರಿ ಅಂತ ನೀವೆಲ್ಲ ಒಂದು ಪ್ರಶ್ನೆ ಇರ್ಬೋದು. ಹಳೆ ಲಿಂಗು ನಾವೇನು ಬೇರೆ ಎತ್ತಿ ಹಾಕಿಲ್ಲ ಹೊರಗೆ, ಅದಕ್ಕೆ ಕೆಳಗೇನೆ ಜಾಗ ಮಾಡಿಕೊಟ್ಟಿವಿ, ಅಲ್ಲೇ ಇರ್ತಾನೆ ಸ್ವಾಮಿ. ಅದಕ್ಕೆ 30 ವರ್ಷ ರುದ್ರಾಭಿಷೇಕ ಆಗಿದೆ, ಅದಕ್ಕಿಂತಲೂ ಪೂಜೆ ಮಾಡ್ಕೊಂಡ್ಬಂದಿದ್ದಾರೆ, ಅದಕ್ಕೆ ರುದ್ರಾಭಿಷೇಕ ಆಗಿದೆ. ಅದಕ್ಕೆ ಬೇರೆ ಎಲ್ಲೋ ನದಿಗೆ ಹಾಕಬೇಕು ಮಾಡಬೇಕು ಅಂದಾಗ ನಾವು ಬೇಡ, ಇಲ್ಲೇ ಇರಲಿ ಅಂತ ನಮ್ಮ ಗಣೇಶನು ಹೇಳದ ಬುದ್ಧಿ ಹಾಗೆ ಮಾಡೋದು ಬೇಡ, ಅದನ್ನು ಇಲ್ಲೇ ಹಾಕೋಣ, ಶಕ್ತಿ ಹಾಕಿ ಇರ್ತದೆ ಅಂತಾಗ ಎಲ್ಲರೂ ನಾವು ವಿಚಾರ ಮಾಡಿದ್ವಿ. ನೊಣವಿನಕೆರೆ ಸ್ವಾಮಿಗಳು ಕರೆದೀವಿ, ನಾವು ಸ್ವಾಮಿಗಳು ಕರೆದೀವಿ, ಎಲ್ಲರೂ ಕೂಡ ಇಲ್ಲ ಇಲ್ಲೇ ಕೆಳಗೆ ನೀವು ಅದನ್ನು ಇದು ಮಾಡಿ ಅಲ್ಲಿಂದ ಸೂತ್ರ ತಗೊಂಡು ಇದಕ್ಕೆ ಕನೆಕ್ಟ್ ಮಾಡಿಬಿಡಿ, ಆ ಶಕ್ತಿ ಇದ್ದೇ ಇರ್ತದೆ ಅಂತ ಹೇಳಿದ ಕೂಡ ನಾವು ಅದನ್ನು ಸೂತ್ರ ತೊಗೊಂಡಿದ್ದೀವಿ. ನಾಳೆಗೆ ಇವರೆಲ್ಲ ಕನೆಕ್ಟ್ ಮಾಡಿ ಅದ್ರ ಏನು ಶಕ್ತಿ ಇರ್ತದೆ ಇದರಲ್ಲೂ ಕೂಡ ಅದೆಲ್ಲ ಬರುತ್ತೆ. ಅದನ್ನು ನಮಸ್ಕಾರ ಮಾಡಿದರೆ, ಅದನ್ನು ಪೂಜೆ ಮಾಡಿದರೆ ಅದು ಫಲ ಎಲ್ಲರಿಗೆ ಭಕ್ತರಿಗೆ ಸಿಗುತ್ತೆ ಅನ್ನುವಂಥ ಉದ್ದೇಶ. ಆ ಲಿಂಗು ಅಲ್ಲೇ ಒಳಗೆ ಇದೆ, ಆ ಲಿಂಗು ಒಳಗೆ ಇದೆ. ನಂದಿ ಏನಿತ್ತಲ್ಲ, ನಂದಿ ಒಳಗಿತ್ತು. ನಂದಿನ ನಾವು ತಪೋವನಕ್ಕೆ ಕಳಿಸಿದ್ವಿ, ನಂದಿನ ತಪೋವನಕ್ಕೆ ಕಳಿಸಿದ್ದೀವಿ. ನಂದಿನ ತನ್ನಂದಿ ತಪೋವನದಲ್ಲಿರ್ತದೆ. ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲಿರ್ತಾನೆ, ಒಳಗಿದ್ದಾನೆ, ಇನ್ನೊಂದು ರೂಪದಲ್ಲಿ ನಿಮ್ಗೆ ಕಾಣಿಸ್ಕೊಳ್ತಾನೆ. ನಂದಿ ಮಾತ್ರ ಅವನ ಮುಂದೆ ಬರ್ತದೆ, ಆ ದೇವಸ್ಥಾನದ ಮುಂದೆ ನಂದಿ ಬರ್ತದೆ, ಹಾಗೆ ಇರಬೇಕು ಅಂತ. ಇದು ಮಠನೋ ಇದೇನೋ, ಈಗ ಮಠನೂ ಹೌದು, ಮಂದಿರನೂ ಹೌದು, ಎರಡು. ಆ ನಿಟ್ಟಿನಲ್ಲಿ ಇದು ಮುಂದುವರ್ಕೊಂಡು ಹೋಗ್ತದೆ ಅಂತ ತಿಳಿಸ್ತಾ, ಎಲ್ಲರೂ ಕೂಡ ನಾಳೆನೇ ವಿಶೇಷ ದಿನ, ನಾಳೆ ಪ್ರತಿಷ್ಠಾಪನೆ ಆಗಿರ್ತದೆ. ಎಲ್ಲರೂ ಬಂದು ದರ್ಶನ ಮಾಡ್ಕೊಳ್ಳಿ. ಕುಂಭಾಭಿಷೇಕ ಇದೆ, ಕಳಸಾರೋಹಣ ಇದೆ, ಭಾಳ ಕಾರ್ಯಕ್ರಮಗಳು ನಾಳೆ. ಮುಖ್ಯವಾದದ್ದು ನಾಳೆ ನೇನು ಕಾರ್ಯಕ್ರಮ ನಡೀತದೆ. ಸ್ವಾಮಿನ ಕಣ್ತುಂಬ ನೋಡ್ಕೋಬೋದು. ಭಾಳ ವಿಶೇಷವಾದಂಥ ಲಿಂಗು ಇದೆ, ಪ್ರಸನ್ನವಾದಂಥ ಲಿಂಗು ಇದೆ. ಅದರ ದರ್ಶನ ನೀವೆಲ್ಲ ಮಾಡ್ಕೋಬೇಕಂತ ತಿಳ್ಕೊಂಡು ಈಗ ಮಾನ್ಯ ಕುಲಪತಿಗಳು ಈ ಸಂದರ್ಭದಲ್ಲಿ ನಮ್ಮ ಒಂದು ಆಹ್ವಾನದ ಮೇರೆಗೆ ದಂಪತಿ ಸಹಿತವಾಗಿ ಆಗಮಿಸಿದ್ದಾರೆ. ಅವರೊಂದು ಎರಡು ಮಾತುಗಳನ್ನು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಲಿ ಅಂತ ನಾವು.